What is the solution for overthinking? How to overcome overthinking? ಇದು 10 ಹೆಜ್ಜೆಗಳಿದೆ. 10 ಹೆಜ್ಜೆಗಳನ್ನು ನಾವು ಸರಿಯಾಗಿ ಇಟ್ಟರೆ ನಾವು ಓವರ್ ಥಿಂಕಿಂಗ್ನಿಂದ ಮುಕ್ತರಾಗಬಹುದು. ಯಾವುದದು 10 ಹೆಜ್ಜೆ? ಮೊದಲನೇ ಹೆಜ್ಜೆ, ಯಾವುದೇ ಆಲೋಚನೆಗೆ ಒಂದು ಸಮಯ ನಿಗದಿ ಮಾಡಬೇಕು. ಅಂದ್ರೇನು? ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ. ಉದಾಹರಣೆಗೆ, ನಾನು ಈ ವಯಸ್ಸಿನೊಳಗೆ ಮನೆಯನ್ನು ಕಟ್ಟಬೇಕು, ಅಥವಾ ವಿದ್ಯಾರ್ಥಿಯಾಗಿದ್ದರೆ ನಾನು ಈ ವಿಷಯವನ್ನು ಅಥವಾ ಈ ವಿಷಯದಲ್ಲಿ ಇಷ್ಟು ಅಂಕಗಳನ್ನು ಗಳಿಸಬೇಕು ಅಷ್ಟೆ. ನಾನು ಗಳಿಸಬೇಕು, ಗಳಿಸದೇ ಇದ್ದರೆ ಮೇಷ್ಟ್ರು ಹೊಡಿತಾರೆ, ಇಷ್ಟು ಅಂಕ ಬರದೇ ಇದ್ದರೆ ಮನೇಲಿ ಅವಮಾನ ಆಗುತ್ತೆ, ಇಷ್ಟು ಅಂಕ ಬರದೇ ಇದ್ದರೆ ಫ್ರೆಂಡ್ಸು ಗೇಲಿ ಮಾಡ್ತಾರೆ. ಇದು ಓವರ್ ಥಿಂಕಿಂಗ್ ಅಲ್ಲ. ಇಷ್ಟು ಅಂಕವನ್ನು ಗಳಿಸಬೇಕು ಅಂತ ಅಂದ್ಕೊಂಡ್ಮೇಲೆ ಅದು ನಿರ್ಧಾರವಾಗಬೇಕು. ಅದು ಆಲೋಚನೆ ಆಗಬಾರ್ದು, ನಿರ್ಧಾರ ಆಗಬೇಕು. ಆ ನಿರ್ಧಾರ ಆಗಿದ್ದು ಕಾರ್ಯರೂಪಕ್ಕೆ ಬರಬೇಕು. You have to work backwards. So ನನಗೆ ಇವತ್ತು 80 ಅಂಕ ಬರಬೇಕು ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಈ 80 ಅಂಕ ನಾನು ಗಳಿಸ್ಬೇಕಾದ್ರೆ ಯಾವ್ಯಾವ ವಿಭಾಗಕ್ಕೆ ಎಷ್ಟೆಷ್ಟು ಅಂಕಗಳು ನಿಗದಿಯಾಗಿವೆ, ಯಾವ ವಿಭಾಗಕ್ಕೆ ನಾನು ಹೆಚ್ಚು ಒತ್ತು ಕೊಟ್ಟು ಓದಬೇಕು, ಯಾವ ವಿಭಾಗದಿಂದ ಕಡಿಮೆ ಅಂಕ ಬರುತ್ತೆ, ಅದರಲ್ಲಿ ಏನು ಪ್ರಶ್ನೆ ಬರುತ್ತೆ, ಇದನ್ನೆಲ್ಲ ನೋಡಿಕೊಂಡು. ಸೊ ಓವರ್ ಥಿಂಕಿಂಗಿಗೆ ಮದ್ದೇನಪ್ಪ ಅಂದರೆ limit your thought to a specific time. ನೀವು ಆಲೋಚನೆ ಮಾಡಬೇಡಿ, ಪ್ಲ್ಯಾನ್ ಮಾಡಿ. ನೀವು ಚಿಂತೆ ಮಾಡಬೇಡಿ, ಕಾರ್ಯಯೋಜನೆ ಮಾಡಿ. ಎರಡನೇದು, ಇದು ಮೊದಲನೇ ಹೆಜ್ಜೆ ಏನು? ಆಲೋಚನೆಗೆ ಕಾಲ ನಿಗದಿ ಮಾಡಿ. ಒಂದು ಟೈಮ್ ಇಟ್ಕೊಳ್ಳಿ, ಬೇಕಾದ್ರೆ ಧಾರಾಳವಾಗಿ ಯೋಚನೆ ಮಾಡಿ. ನಾನು ಟೆಸ್ಟಲ್ಲಿ 80 ಮಾರ್ಕ್ಸ್ ತಗೋತೀನಿ, 15 ನಿಮಿಷ ಗಡಿಯಾರದಲ್ಲಿ ಟೈಮ್ ಸೆಟ್ ಮಾಡಿ ಯೋಚನೆ ಮಾಡಿ. 15 ನಿಮಿಷ ಅಂಕ ತಗೋತೀನಿ, 80 ಅಂಕ ತೊಗೊಳ್ತೀನಿ, 80 ಅಂಕ ತೊಗೊಳ್ತೀನಿ, 80 ಅಂಕ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. 15 ನಿಮಿಷ ಆದಮೇಲೆ ಆಲೋಚನೆ ಗಿಡಾವಟ್ ಅನ್ಬೇಕು, ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಇದು ಮೊದಲನೇದು. ಎರಡನೇದು, ಫೋಕಸ್ ಆನ್ the solution. ನಾವು ಪರಿಹಾರದ ಕಡೆ ಗಮನ ಕೊಡಬೇಕು. ನಾನು ಮನೆ ಕಟ್ಟಬೇಕು, ಮನೆ ಕಟ್ಟಬೇಕಾದ್ರೆ ನಾನು ಸೈಟ್ ತಗೊಳ್ಬೇಕು. ಪರಿಹಾರ ನೀವು ಅದಕ್ಕೆ ಪ್ಲ್ಯಾನ್ ಮಾಡಬೇಕು. ಯಾವುದಕ್ಕೆ ಆದರೂ ಅಷ್ಟೇ ಪ್ಲ್ಯಾನ್ ಮಾಡಬೇಕು. Plan your work and work your plan. ಯಾರು ಹೇಳಿದ್ದು? ಸರ್ ಎಂ ವಿಶ್ವೇಶ್ವರಯ್ಯನವರು. ಓವರ್ ಥಿಂಕಿಂಗಿಗೆ ಸೊಲ್ಯೂಷನ್, ಗೋಲ್ಡನ್ ಸೊಲ್ಯೂಷನ್ ಏನು ಅಂದರೆ ಪ್ಲ್ಯಾನ್ ಆ್ಯಂಡ್ ವರ್ಕ್.
ಸೊ ಇಲ್ಲೇನು ಮಾಡಬೇಕು? ಪರಿಹಾರದ ಕಡೆ ಗಮನ ಕೊಡಬೇಕು, ಸಮಸ್ಯೆ ಕಡೆಗಲ್ಲ. ಅಯ್ಯೋ ನಂಗೆ ಕಡಿಮೆ ಮಾರ್ಕ್ಸ್ ಬಂದ್ಬಿಡ್ತು, ಅಯ್ಯೋ ನನಗೆ ಈ ಸಲ ಸೈಟ್ ಅಲಾಟ್ ಆಗಲಿಲ್ಲ, ಸೈಟ್ ಅಲಾಟ್ ಆಗಲಿಲ್ಲ, ಸೈಟ್ ಅಲಾಟ್ ಆಗಲಿಲ್ಲ, ಸೈಟ್ ಅಲಾಟ್ ಆಗಲಿಲ್ಲ ಅಂತ ಯೋಚನೆ ಮಾಡಬಾರ್ದು. ಯಾಕೆ ಅಲಾಟ್ ಆಗಲಿಲ್ಲ? Don't ask why, ask how. Allot ಆಗಲಿಲ್ಲ, ಯಾಕಾಗಲಿಲ್ಲ, ಹೇಗೆ ತಗೋಬೇಕು ನಾನು? ಈ ಲೇಔಟಲ್ಲಿ ಇಷ್ಟು ರೇಟ್ ಆಯಿತು ಅದಕ್ಕೆ ಆಗಲಿಲ್ಲ, ಪಕ್ಕದ ಲೇಔಟಲ್ಲಿ ರೇಟ್ ಕಡಿಮೆ ಇದೆ ಅಲ್ಲಿ ತಗೊಳ್ಳಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, focus on the solution, not on the problem. Over thinking, ನೀವು ಪ್ರಾಬ್ಲಮ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ. So what we have to do, we have to think on the solution. ಮೂರನೇ ಹೆಜ್ಜೆ ಏನಪ್ಪ ಅಂದರೆ, ಪ್ರಾಕ್ಟೀಸ್ ಮೈಂಡ್ಫುಲ್ನೆಸ್. ತಕ್ಷಣದತ್ತ ಗಮನ ಕೊಡಿ, ಈ ಕ್ಷಣದಲ್ಲಿ ಬದುಕಿ. ಈ ಕ್ಷಣದಲ್ಲಿ ನಾವು ಬದುಕಿದ್ರೆ ನಮಗೆ ಓವರ್ ಥಿಂಕಿಂಗ್ ಬರೋಕ್ಕೆ ಸಾಧ್ಯವೇ ಇಲ್ಲ. ಒಂದು ರೀಡರ್ಸ್ ಡೈಜೆಸ್ಟಲ್ಲಿ ಭಾಳ ಹಿಂದೆ ಓದಿದ್ದೆ ನಾನೊಂದು ಪ್ರಸಂಗ. ಒಂದು ಬಸ್ಸು ಪ್ರವಾಸಿಗರನ್ನು ಹೊತ್ತು ಹೋಗ್ತಾ ಇರುತ್ತೆ. ಅದು ಒಂದು ಒಳ್ಳೆ ರೆಸ್ಟೋರೆಂಟ್ ಮುಂದೆ ನಿಲ್ಲುತ್ತೆ, ಅದು ಒಂದೊಳ್ಳೆ ಹೋಟೆಲ್ ಮುಂದೆ ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ತಾರೆ. ತಿಂಡಿಗೆ ನಿಲ್ಲಿಸಿದಾಗ ಎಲ್ಲ ಬಸ್ನವರೆಲ್ಲ ಇಳಿದು ಆ ಹೋಟೆಲ್ನಲ್ಲಿ ಬೇಕಾದಂಥ ತಿನಿಸುಗಳನ್ನು ಆರ್ಡರ್ ಮಾಡ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ, ಒಬ್ಬ ಪ್ರವಾಸಿ, ಆ ವೇಟ್ರ್ ಏನು ಕೊಡಲಿ ಅಂತ ಬಂದು ಕೇಳಿದಾಗ ಮಾಣಿ ಇವನೇನೋ ಒಂದು ಖಾದ್ಯ ಹೇಳ್ತಾನೆ. ಉದಾಹರಣೆಗೆ ಪಾಯಸ ಅಂತ ಹೇಳಿ, ಪಾಯಸ ಕೊಡಿಯಪ್ಪ ನನಗೆ, ಬಿಸಿ ಬಿಸಿ ಪಾಯಸ, ಒಂದು ಲೋಟನೋ ಅದೆಷ್ಟೋ. ಅವನು, ಸ್ವಾಮಿ ದಯವಿಟ್ಟು ಕ್ಷಮಿಸಿ, ನಾನು ನಿಮಗೆ ಪಾಯಸ ಕೊಡಲ್ಲ ಅಂತಾನೆ. ಯಾಕೆ? ಇದೆಯಲ್ಲ ಮೆನುನಲ್ಲಿ, ಲಿಸ್ಟಲ್ಲಿ ಇದೆಯಲ್ಲ, ನಾವು ಮಾಡುವಂತಹ ಸ್ವಾದಿಷ್ಟವಾದ ಪಾಯಸವನ್ನು ನೀವು ಅನುಭವಿಸಬೇಕು ಅಂದರೆ ಕನಿಷ್ಠ ನಿಮಗೆ 25 ನಿಮಿಷ ಬೇಕು. ಬಿಸಿ ಬಿಸಿಯಾಗಿ ತಂದುಕೊಡ್ತೀವಿ, ಅದಕ್ಕೆ ತುಪ್ಪ ಹಾಕ್ತೀವಿ, ಮೇಲೆ ಗೋಡಂಬಿ ಪುಡಿ ಉದುರಿಸ್ತೀವಿ, ಆಮೇಲೆ ಚಮಚದಲ್ಲೇ ಅದನ್ನು ನೀವು ಹೀಗೆ ಕಲಸಿ ಒಂದೊಂದು ಸ್ಪೂನನ್ನು ಕೂಡ ಆಸ್ವಾದಿಸ್ತಾ ಇದ್ದರೆ ಒಂದೊಂದು ಚಮಚ ನಮಗೆ ನಿಮ್ಮನ್ನು ನೋಡಿ ಸಂತೋಷ ಆಗುತ್ತೆ. ಆದರೆ ಕ್ಷಮಿಸಿ, ನಿಮ್ಮ ಬಸ್ಸು ಇಲ್ಲಿ ನಿಲ್ಲುವುದು ಕೇವಲ 15 ನಿಮಿಷ. 15 ನಿಮಿಷ ನಿಮ್ಮ ಬಸ್ಸಲ್ಲಿ ನಿಂತ್ಕೊಳ್ಳೋದು. ಅದರಿಂದ ನಿಮಗೆ ತಿನ್ನೋದ್ರ ಕಡೆ ಗಮನ ಇರಲ್ಲ. ಅದರಿಂದ ನಮ್ಮ ಏನು ಹೇಳ್ತಾರೆ ಡಿಶ್ಶು ಪಾಯಸಕ್ಕೆ ಜಸ್ಟಿಫಿಕೇಷನ್ ಸಿಕ್ಕಲ್ಲ.
ನೀವು ಅದಕ್ಕೆ ನೀರು ಮಿಕ್ಸ್ ಮಾಡೋ, ಇನ್ನೊಂದು ಮಿಕ್ಸ್ ಮಾಡೋ, ಘಟ ಘಟ ಅಂತ ಕುಡಿದು ಹೋದರೆ ಹೋಯ್ತು, ನಿಮಗೆ ಆ ಕಡೆ ಗಮನ ಇರಲ್ಲ. ಅದರಿಂದ ನೀವು ಬ್ರೆಡ್ಡು, ಆಮ್ಲೆಟ್ಟು, ಸ್ಯಾಂಡ್ವಿಚ್ಚು ಆರ್ಡರ್ ಮಾಡಿ ತಿಂದು ಎದ್ದೋಗಿ. ನೋಡಿ, ಯಾಕೆ ಈ ಪ್ರಸಂಗ, ಇದು ನಿಜವಾದ ಪ್ರಸಂಗ ಅಂತೆ ದಾಖಲಾಗಿರೋದು. ಅಂದರೆ ಆ ತಕ್ಷಣದ ಬದುಕಿದೆಯಲ್ಲ, ಅಂದರೆ ತಿಂಡಿ ತಿನ್ನುವಾಗ ಇವನಿಗೆ ಬಸ್ ಹತ್ತೋ ಯೋಚನೆ ಇರಬಾರ್ದು. ತರಗತಿಯಲ್ಲಿ ಕೂತ್ಕೊಂಡು ಪಾಠ ಕೇಳುವಾಗ ಸಿನಿಮಾ ಪರದೆ ಕಣ್ಮುಂದೆ ಬರಬಾರ್ದು. ಊಟ ಮಾಡುವಾಗ ಟಿವಿಯಲ್ಲಿ ನಡೆದಂಥ ಯಾವುದೋ ಅಸಭ್ಯ ಅಶ್ಲೀಲ ವಿಷಯ ಮನಸ್ಸಿಗೆ ಬರಬಾರ್ದು. ಟಿವಿ ಆಫ್ ಮಾಡಬೇಕು. ಇದೆಲ್ಲ ಯಾಕೆ ಹೇಳ್ತೀನಿ, ತಕ್ಷಣದ ಕಡೆ ಗಮನ ಕೊಡಬೇಕು. ಅದರಿಂದ ಓವರ್ ಥಿಂಕಿಂಗ್ ಕಡಿಮೆ ಆಗುತ್ತೆ. ಅದಾದಮೇಲೆ ಇದು ನಾಲ್ಕನೇ ಹೆಜ್ಜೆ ನಾನು ಹೇಳ್ತಾ ಇರೋದು, ಮಾಹಿತಿಯ ಭಾರ ಬೇಡ, ಓವರ್ ಇನ್ಫಾರ್ಮೇಷನ್. ಶ್ರೀರಾಮಕೃಷ್ಣ ಪರಮಹಂಸರು ವಚನ ವೇದದಲ್ಲಿ ಹೇಳ್ತಾರೆ, ಯುದ್ಧ ಮಾಡೋಕ್ಕೆ ಕತ್ತಿ ಬೇಕು, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಒಂದು ಗುಂಡು ಸೂಜಿ ಸಾಕು ಅಂತ. ಯಾಕೆ ಈ ಮಾತು ಹೇಳ್ತಾರೆ ಅವರು ಅಂದರೆ, ಅಧ್ಯಾತ್ಮದಲ್ಲಿ ಎಷ್ಟು ಮುಂದುವರಿಬೇಕು, ನಾವು ಹೇಗೆ ಮುಕ್ತಿಯನ್ನು ಪಡಿಬೇಕು ಅಥವಾ ಹೇಗಿರಬೇಕು ಜಗತ್ತಿನಲ್ಲಿ ಅಂದಾಗ, ನೀನು ಮುಕ್ತಿಯನ್ನು ಪಡ್ಕೊ, ನೀನು ಬಂದಿರೋದು ಮಾವಿನ ಹಣ್ಣು ತಿನ್ನೋಕ್ಕೆ, ಒಂದು ಹಣ್ಣು ಕಿತ್ಕೋ ತಿನ್ಕೊಂಡು ಹೋಗು, ಆ ಎಲೆ ಎಷ್ಟು, ಇದ್ರ ಬೇರೆ ಎಲ್ಲೋಗಿದೆ, ಕಾಂಡಗಳು ಎಷ್ಟಿದೆ, ಅವೆಲ್ಲ ನಿನ್ನ ಕೆಲಸ ಅಲ್ಲ. ಅದರ ಅರ್ಥ ಏನು? ಈ ಬದುಕಿನಲ್ಲಿ ನನ್ನ ಪಾತ್ರ ಏನು, ಅದನ್ನು ತಕ್ಷಣದ ಬದುಕಿನಲ್ಲಿ ನಾನು ಅನುಭವಿಸಬೇಕಾದ್ದೇನಿದೆ ಅದನ್ನು ಮುಗಿಸಿ ಹೋಗಬೇಕು. ಶ್ರೀರಾಮಕೃಷ್ಣರು ಇದನ್ನು ಹೇಳಿದ್ದು ಸಾಮಾನ್ಯರಿಗೆ. ಅಂದ್ರೇನು, ನರೇಂದ್ರ ಹುಟ್ಟಿರೋದು ಜಗತ್ತಿಗೆ ಬೋಧನೆ ಮಾಡೋಕ್ಕೆ, ಅವನು ಕಾಳಿಯ ಪುತ್ರ, ಅವನು ಕತ್ತಿಯ ರೀತಿಯಲ್ಲಿ, ಅವನಿಗೆ ಕತ್ತಿ ಬೇಕು. ಆದರೆ ನಾಗಮಹಾಶಯರಂಥ ಭಕ್ತರಿಗೆ ಬೇಕಿಲ್ಲ. ಒಬ್ಬ ವ್ಯಕ್ತಿ ಮುಕ್ತನಾಗೋದಕ್ಕೆ ಅವನ ಮಟ್ಟಿಗೆ ಅವನ ಸಾಧನೆ ಸಾಕು. ಆದರೆ ವಿಶೇಷವಾಗಿ ಭಗವಂತನಿಂದ ರೂಪಿತವಾದರು, ಅನುಮೋದನೆ ಪಡೆದವರು, ಅವ್ರ ಕತೆ ಬೇರೆ. ಇದನ್ನು ಹೇಳೋಕ್ಕೆ ರಾಮಕೃಷ್ಣರ ಕತೆ ಹೇಳಿದ್ರು. ಅದನ್ನು ಇಲ್ಲಿ ಯಾಕೆ ತಂದೆ ಅಂದರೆ, ಈ ಬದುಕಿನಲ್ಲಿ ಈ ಕ್ಷಣ, ತಕ್ಷಣದ ಬದುಕಿದೆಯಲ್ಲ, ಅದೇ ಆಧ್ಯಾತ್ಮ, ಇನ್ನೇನೂ ಅಲ್ಲ. ಈ ಕ್ಷಣ ನಾವೇನು ಮಾಡ್ತಿರ್ತೀವೋ ಅದರಲ್ಲಿ ಪೂರ್ತಿ ಇನ್ವಾಲ್ವ್ ಆಗೋದು, ಅದು ಕಷ್ಟ. ಅದು ಯಾಕೆಂದರೆ ಮನಸ್ಸಿನ ಸ್ವಭಾವ ಎತ್ತೆತ್ತಲಾಗೋ ಹೋಗ್ತಾ ಇರುತ್ತೆ, ಓವರ್ ಥಿಂಕಿಂಗ್ ಮಾಡ್ತಾ ಇರುತ್ತೆ. ಯಾರು ನೋಡಿ, ಹೋಟೆಲಲ್ಲಿ ಊಟ ಮಾಡುವವರು ಎಷ್ಟು ಜನ ತಮ್ಮ ಊಟದ ಕಡೆ ಗಮನವನ್ನು ಕೊಡ್ತಾ ಇರ್ತಾರೆ? ಒಂದು ಬೇರೆಯವ್ರ ಕಡೆ ಗಮನ ಕೊಡ್ತಿರ್ತಾರೆ, ಇಲ್ಲ ತಮ್ಮ ಮೊಬೈಲಲ್ಲಿರ್ತಾರೆ, ಇಲ್ಲ ಕಾಲಲ್ಲಿರ್ತಾರೆ, ಇಲ್ಲಿ ಎಲ್ಲೋ ಒಂದು ಕಡೆ ಅವರು ಆಹಾರದ ಕಡೆ, ಅದರ ಸ್ವಾದಿಷ್ಟ ರುಚಿಯ ಕಡೆ ಗಮನವನ್ನೇ ಕೊಡ್ತಾ ಇರಲ್ಲ. Overthinking, overly getting involved in life and activities instead of enjoying that moment. That is one of the reasons why we overthink.